ಎಲ್ರಿಗೂ ನಮಸ್ಕಾರ, welcome to Neethushaiva YouTube channel. ಇವತ್ತು ನಮ್ಮ ಅಕ್ಕ ಮತ್ತು ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಬನ್ನಿ, ಅವ್ರು ಬಂದಮೇಲೆ ಹೇಗಿದೆ ಅನ್ನೋದೆಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಒಂದು ಎರಡು ದಿನ ಇರ್ತಾರೆ. ಇವಾಗ ಬರೀ ನನ್ನ ಮಗಳು ಅಷ್ಟೇ ಬರ್ತಿರೋದು. ಶಾಪಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡೋದ್ರಿಂದ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ, ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನನ್ನ ಪಾಪುನ ಅಮ್ಮನ ಹತ್ರ ಬಿಟ್ಟು ಬಂದಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋ ಎಲ್ಲ ಹೇಗಿದೆ, ಇವತ್ತಿನ ದಿನ ಹೆಂಗಿದೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. Let's go.
ಎತ್ಕಳಮ್ಮ ಎತ್ಕಳ ಅಕ್ಕ ಮಮ್ಮಿ ಕೂತಿದ್ದೆ.
ಏಯ್, ಏ ಯಾವ್ದು ಶರ್ಟ್ ನಿಂದು?
ಯಾವುದು ನಂದ?
ಕೇಳಿ
ಅವಳು ಮಂಗದಿಲ್ಲಿ ಕೂತಾಳೆ. ಹ್ಞೂ, ವಿಡಿಯೋ ಮಾಡಕ್ಕೆ.
ಮೂರು ಕೊಡ್ತೀನಿ ತಪ್ಪ ನಾನು.
ಗಣಿ ಮೂರ ಇಸ್ಕೊಂಡು ಸಂತೋಷ. ಈ
ಚಿನ್ನಮ್ಮ, ಹೆಂಗಿತ್ತ ಊಟ?
ಸುಳ್ಳು ಹೇಳ್ತೇನೆ ಅಂತ ಗಣಿ ಫೋನ್ ಮಾಡಿ.
ಹ್ಞೂ
ಆ
ಅಪ್ಪಂಡಪ್ಪನ ಆಡು ಅಂತ, ಅವಲಕ್ಕಿ ಪವಲಕ್ಕಿ ಆಡು ಅಂತ.
ಹಾಂ ಹಾಂ ಹಾಂ
ಚೆನ್ನಾಗಿದೆ ಕೊಡೋಕೆ ಕಾಣೋಣ.
ಬೇಡ.
ಅಷ್ಟೇ ಕನ್ನಡಕ್ಕೆ ನೋಡಂಟಿ.
ಚಿನ್ನಮ್ಮ ಕತೆ
ಓ, ನಾನು ಮತ್ತೆ ಆಚೆವರ್ನ ಚಕ್ಕ ತಲೆ ಒಂದು ಮಂಗಿದಲ್ಲ ಗಣೇಶನ ಕೇಶನ ಹತ್ರ ಹೋಗುವಂತು ಬೇಡ, ಹೋದ್ರೆ ಹುಷಾರಾಗುತ್ತೆ ಕನ್ನಡಕ್ಕೆಲ್ಲ ಅಂತ ಹೇಳಿದ ಕಡೆ ಒಂದು ವಾರಕ್ಕೆ ತತ್ತೆ ಡ್ಯಾಡಿ ತತ್ತೆ ಅಂತ ಮತ್ತೆ ಮತ್ತೆ ಅವಳು ಪೂಸೋಳು ಪೂಸಿ.
ಏಯ್ ಮಗ, ಏಯ್ ಇವು ಇವಳು ಒಬ್ಳು ಕೆಲಸ ಇಲ್ಲ ಮಗನೇ ಇವಳಿಗೆ.
ವಿಡಿಯೋ ನಿಮಗೆ ಎಷ್ಟು ಬಂತ ಯೂಟ್ಯೂಬ್ ಇದು?
ದುಡ್ಡು ಎಷ್ಟು ಬಂತು ಕೇಳಿ ಫಸ್ಟು.
ಅದೇ
ಸಂಜೆವರೆಗೂ ಶಾಪಲ್ಲೇ ಇದ್ವಿ. ಅದಾದಮೇಲೆ ಪಾಪು ಬರೋ ಟೈಮ್ ಅಲ್ವಾ ಅಂತ ಹೇಳ್ಬಿಟ್ಟು ಸಂಜೆ ಮನೆಗೆ ಹೋದ್ವಿ.
ಅಯ್ಯೋ ಅಯ್ಯೋ ಇಲ್ಲೇ ಅಯ್ಯೋ
ಏ ಹೊಡಿಬೇಡ ಹಂಗೆ, ಯಾಕೆ ಹೊಡಿತಿದ್ಯಾ?
ಬಿಡ್ತಾರೆ ಕೊಡ್ ಚೆನ್ನಾಗಿ ಬಿಡ್ತದೆ.
ಖುಷಿಗೋಸ್ಕರ ಹೊಡೆಯೋದು ಹೊಡೆಯೋದೆ. ಯಾಕೆ ಹೊಡಿತೀಯ?
ಅಯ್ಯೋ
ಬಾ ಚಿನ್ನಪ್ಪ ಇಲ್ಲಿ. ಓ, ಜೀಪಿನ ಮರಿ ಜೀಪಿನ ಮರಿ ಹೋಯ್ತು.
ಇಲ್ಲಿ ಡ್ಯಾನ್ಸ್ ಚಿನ್ನಿ ನನ್ನಿ ಮುನ್ನಿ ಪ್ಯಾರೆ ಹೇ ಮುನ್ನಿ ಮುನ್ನಿ ಚೋರಿ ಮುಕ್ಕಿ ಮುಕ್ಕೊಂಡು ಹೋಗ್ರಿ.
ಏ ಭಯ ಮೇಡ ಹೇಳ್ತಾನೆ ನಮ್ಮ ಮಗ. ಮಗನೇ, ಹಾಂ, ಅನ್ನಿ ಹೇಳ್ತಾಳೆ ಮಗ, ಅನ್ನಿ ಹೇಳ್ತಾಳವ.
ಏ ತಾತ ನೀವು ಅಂತ ಬರಕ್ಕೆ
ಓ, ಕೊಡವ, ಹುಡುಗ ಕೊಡವ. ಬರೋಣ.
ನಿಂಗೆ ವೈಟ್ ರೈಸ್ ಹಾಕಿದ್ದೀನಿ,
ವೈಟ್ ರೈಸು
ಅವನಿಗೆ ಒಂಚೂರು ಹಾಕೊಂಡು
ಇಸ್ಕೋ ಇಸ್ಕೋ ಹೋಗು ಬೋತಕೋ ಇಸ್ಕೊಂಬ ಬಂಗಾರ ಇಸ್ಕೊಳುವ ಇಸ್ಕೊಳ್ಳು ಹೋಗೋಣ ಇಸ್ಕೊ ಜಾಣ ಜಾಸ್ತಿ
ಕೊಡವ, ಕೊಡು ಬಂಗಾರ ನೀನು. ಕೊಡು ಕೊಡು.
ಎಷ್ಟು
ಜ್ಯೂಸ್.
ಯಾರಿಗೂ ಸುಮ್ಮನೆ ಕೊಡವ,
ಏನು ಮಗಳ?
ಕೊಡ ಬಂಗಾರ.
ನಮ್ಮ ದಿಶಾ ಎಲ್ಲ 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 ಮೊದಲೇ ಕೇಳ್ತಾನೆ.
ಅಯ್ಯೋ ಅವ ನೀರು ಕಂಡ್ಲಪ್ಪ.
ಸುಮ್ಮನೆ ನಾಟಕಗಳು ನಿಮ್ಗೆ
ಅಯ್ಯೋ
ಡೌ ಡೌ ರಾಣಿ ಅವಳು.
ಗೊತ್ತಲ್ಲ, ಅದಕ್ಕೆ ನಂಗೆ ಅವಳೇ.
ನಿಮ್ಮ ಇದು ಕೊಡು, ಅಳತೆ ಕೊಡು.
ಏನು ಮಾಡ್ತಿದ್ದೆ ಮಗನೇ?
ಏನು ಬಿಡಿಸ್ತೆ ತೋರ್ಸು ಒಂಚೂರ. ಇಲ್ಲಿ ತಿರ್ಗು, ಹಿಂದಿ ಪೊಯಮ್ ಹೇಳ್ತೀಯ ಅಂತ ಹೇಳು. ಏ ಬರುತ್ತೆ ಹೇಳಪ್ಪ.
ಗಣೇಶ ಗೊತ್ತಿಲ್ಲ ಪವ ಥೂ ಬಿಡತ್ತ ರಾತ್ರಿ ಅಪ್ಪಡ ಹಂಗಾರೆ ಅಂತಲ್ಲ ಅಂತೈತಿ. ಥೋ ಅವಲಕ್ಕಿ ಪಲಕ್ಕಿ ಮೂಟೆನಂತ
ಹೆಸರು ಅಪ್ಪನ ಮಲೆ ಅವಲಕ್ಕಿ ಪವಲಕ್ಕಿ ಕಂಚಿನ ಮಿಣಿ ಮಿಣಿ ದಾನ್ ಗೋನ್ ಕೈ ಕೊಟ ಪುಷ್ಯ.
ಏನು ಕೇಳ ಆ
ನೀ ಬರ, ನೀ ಬರ, ನೀ ಮಾ ನೀ ಮಾಡ್ತಿ ಬರ,
ಯಾವುದು ಅಂತ ತೋರಿಸ್ತೀನಿ ನಿಂತ್ಕೊಂಡು.
ಓ ಕೊಡ ನನ್ನ ಫೋನ್.
ನೀ ಬರಮ್ಮ ಬಾ.
ಇಲ್ಲ ಐತೆ ನೋಡಿ, ಅಲ್ಲಿ ದೇವ್ರ ಐತೆ ನೋಡು.
ಬಾಯಲ್ಲಿ.
ದೊಡ್ಡ ಕೊಟ್ಟ ಒಂದು ಹೇಳ್ಕೈತೆ. ಬಾ.
ಇದು ಬಂಗಾರ.
ಅಯ್ಯೋ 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 ಅಯ್ಯೋ
ಸಾಂಬಾರ್ ಇಲ್ವಾ?
ಈತೆ. ಡ್ರೈ ಫ್ರೂಟ್ಸು ಮತ್ತು ಪಾಪುಗೆ ಬಿಸ್ಕೆಟು ಸರಿ ಎಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗಿ ಥರ ಕೇಳಿದ್ನಲ್ವ, ಮಕ್ಕಳೆಲ್ಲ ಇದ್ರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿದ್ರು. ಅದನ್ನೆಲ್ಲ ಅನ್ಪ್ಯಾಕ್ ಮಾಡ್ತಾಯಿದ್ದೆ. ನಮ್ಮ ಬುಜ್ಜಿ ಮತ್ತು ಅನ್ನಿ ಇದ್ರು ಅಂತೂ ನಮ್ಮ ವಿಹಾನ್ಗಂತೂ ಫುಲ್ ಖುಷಿ ಆಗುತ್ತೆ. Because ಅವ್ನು ಆಟ ಆಡುವಾಗ ತಿನ್ನುವಾಗ ಏನಕ್ಕೂ ನನಗೆ ಟೆನ್ಷನ್ನೇ ಇಲ್ಲ, ಆರಾಮಾಗೆಲ್ಲ ಮುಗ್ದೋಗ್ಬಿಡುತ್ತೆ. ಒಬ್ಬನೇ ಇದ್ದರೆ ಕಷ್ಟ ನಮಗೆ. ಅಂಗಡೀಲಿ ನಮ್ಮ ಡೈಲಿ ರುಟೀನ್ ಸೇಮ್. ಅಪ್ಪನ ಕಾಲು ತೆಗ್ಸು
ಮುಚ್ಕೊಂಡು ಹೋಗಲ್ಲ ಆಗಿರೋ ಐಟಮ್ ನೀನು ಜೋರ ತೆಗೆದ್ರೆ
ಗುಡು, ಸಾಕೈತೆ ನಿಂಗೆ. ಈ ಕಡೆ ಬರ್ತಾನೆ ಈಗ.
ಜೆ ಸಿ ಬಿ ಒಳಕ್ಕೆ ಹೋದ್ರು, ಅದೊಂದು ಜೀಪ್ ಮಾತ್ರ ಉಳ್ಕೊಂಡಿದ್ದೆ.
ಏನು ಮಾಡ್ದೆ? ನೋ ನೋ ನೋ, ಎದುರಿಸ್ಬಾರ್ದು ಅದಕ್ಕೆ. ಅಲ್ಲಿ ನೋಡಲಿ,
ಬರ್ಲೇ ಅದೇ ಮಾಡ್ತಾರೆ ನೋಡ್ಕೊಂಡು ನೋಡ್ದ. ನನ್ನ ಕಾಲಿ ಕಣಕ್ಕೆ ಐಡಿಯಾ ಬರ್ತಿಲ್ಲ ಅವನಿಗೆ.
ಅಕ್ಕ ಬರ್ತಿಲ್ವಲ್ಲ, ನನ್ನ ತಾನೇ ಬಂದಿತ್ತಲ್ಲ ಗುರು, ಇವತ್ತು ಲಾಕ್ ಮಾಡಿಬಿಟ್ಟಿದ್ದಾರೆ. ಚೀ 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 ನೋ. ಅಮ್ಮ ಬಾ ಬಾ. ಹ್ಞೂ ಅತ್ತ ಶರ್ಮೇಕತ್ತಕ್ಕೆ ಹೊಡಿಬಾರ್ದು ಗ್ಲಾಸ್ ಬಗರಿ ಇದು. ಹೋಗಿ ಪಪ್ಪಂಗೆ ಬಿಡೋಗು, ಗ್ಲಾಸಿಗೆ ಹೊಡಿಬಾರ್ದು. ಅಲ್ಲೇ ಇದೆಯಾ ಕೈ?
ನಾನು ಕೈಯಲ್ಲೇ ಹಿಡ್ಕೊಂಡ ಹೋಗೋ. ಈಗ ತೆಗಿಲ್ಲ, ಏನು ಮಾಡ್ತಾನೆ ನೋಡ್ತೀಯಾ?
ಬೇಡ ಬೇಡ, ಕ್ಲೀನ್ ಮಾಡೋಕ್ಕಾಗಲ್ಲ ಮತ್ತೆ.
ನೀನು ಕ್ಲೀನ್ ಮಾಡ್ತೀನಿ ಅಂದ್ರೆ ತೆಗಿತೀನಿ.
ಬೇಡ ಬೇಡ, ಅಷ್ಟೊಂದು ಪೇಷನ್ಸ್ ಇಲ್ಲ ನನಗೆ.
ಧೂಳ ಇದೆ ಹೊರಗಡೆ ಎಲ್ಲವ.
ನೀನು ನಂಗೆ ಮೈಕ್ ತಂದ್ಕೊಡು, ಬೇಗ ಬೇಗ ಪೋಸ್ಟ್ ಮಾಡ್ತೀನಿ.
ಬೇಡ, ನಿನ್ ಮೈಕು ಆಮೇಲೆ ಕ್ಯಾಮ್ರಾ
ಆಮೇಲೆ ಏನೇನು ತಂದ್ಕೊಡ್ತೀರಾ?
ಎಂತ ತಂದ್ಕೊಡೋದು ಹೋಗು.
ಅಲ್ಲಿ ನನ್ನ ಮಗನ ಶರ್ಟ್ ನೀಟಾಗಿ ಮಾಡಿ ವೀಡಿಯೋ ಮಾಡ್ಕೊತಿದ್ದೆ ನಾನು.
ಬೀಳ್ತಾನೆ ಇಟ್ಕೊಂಡ್ರೆ
ಗುಡು ಅಲ್ಲಿ ಅಲ್ಲಿ ನೋಡು, ಕಂಬ ಹಿಡ್ಕೊಂಡು ಹಿಂದಕ್ಕೆ ಹೋಗಲ್ಲ ಅಂತ ಗೊತ್ತು ಅವನಿಗೆ. ಅಪ್ಪು ನನಗೆ ಕಿರಾತಕ ಅವನು, ಹೆವಿ ಟ್ಯಾಲೆಂಟೆಡ್ ಆಗಿಬಿಟ್ಟಿದ್ದಾನೆ. ಸೌಂಡ್ ಮ್ಯೂಟ್ ಮಾಡ್ಕೊಂಡು ನಿಂದು ಫೋನ್ದು.
ನಿನ್ ಕರ್ಕಲ್ಲೇ ಅಗ್ರಿ ಹೋಗ್ಬರ್ತೀನಿ.
ಮನೆಯೆಲ್ಲ ಖಾಲಿ ಖಾಲಿ.
ಯಾಕೇನೋ
ಹೇಳೀಗ ಅಂಬಾ ಬಾ, ಅಂಬ ತೋರಿಸ್ತೀನಿ ಬಾ. ಗುಡು, ಏ ಗುಡು, ತಾತ ಗುಟ್ಟ ಕೊಡೋಣ ಬಾ. ಬಿಡತ್ಲಾಗ ದಾಡ ಅವನು ಅಂತ.
ಬೇಡ
ಬೇಡ ಈ ಕಡೆ.
ಆಚೋಡ ಎಷ್ಟು ಕೆಟ್ಟ.
ಬುಜ್ಜಿ ಇಲ್ಲ ಅಂದರೆ ಮಾತ್ರ ಅವ್ನು ಇಷ್ಟೊಂದು ಫ್ರೀಯಾಗಿ ಅವ್ರ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿರೋದು. ಬುಜ್ಜಿ ಇದ್ದರೆ ಇವಳ ಹತ್ರ ಬರೋದೇ ಇಲ್ಲ, ಬರೀ ಅವಳಿಗೆ ಕೀಟ್ಲೆ ಮಾಡ್ಕೊಂಡು ಹೊಡಿಯೋದು ಆ ಥರನೇ ಮಾಡ್ತಾನೆ. ಬಟ್ ಅವನಿಲ್ಲ ಅಂದಾಗ ಇಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಇಬ್ಬರು ಕ್ಯೂಟ್ ಕ್ಯೂಟಾಗಿ ಮುದ್ದಾಡ್ಕೊಂಡಿರ್ತಾರೆ. ಆದರೂ ನಮ್ಮ ಮನ್ನಿಗಂತೂ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾನೆ, ಇನ್ನು ಹೊಡಿಯೋದು. ಇವನೇ ದೊಡ್ಡೋನ್ ಥರ ಆಗ್ತಿರ್ತಾನೆ. ಅವಳು ಒಂದು ವರ್ಷ ದೊಡ್ಡೋಳು ಇವನಿಗಿಂತ. ಹಂಗೆ ಅನ್ಸೋದೇ ಇಲ್ಲ. ಹೊಡಿಯೋದು, ಗಾಡಿ ಮೇಲೆ ಕೂರ್ಸ್ಕೊಂಡು ತಳ್ಳಾಡೋಕೆ ಹೋಗೋದು, ದಿಂಬೆಲ್ಲವ ಏನೇನೋ ಸರ್ಕಸ್ ಮಾಡೋದೆಲ್ಲ ಮಾಡ್ತಿರ್ತಾರೆ. ಇವಾಗ ಟೈಮ್ ನೋಡಿದ್ರೆ ಬೆಳಗಿನ ಜಾವ ಆಗಿದೆ. ಬಟ್ ನನ್ನ ಮಕ್ಕಳೆಲ್ಲ ಎದ್ದು ಆಟ ಆಡ್ತಾ ಇದ್ದಾರೆ.
ಬಾಬಾ
ನೋಡು ಬೇಕು.
ಬಾಬಾ
ಅನ್ನಿ ಎರಡು ವರ್ಷ ಒಂಬತ್ತು ಕೆ ಜಿ ಮೇಲೆ ಇಲ್ಲ.
ಕೇಳ್ದೆ ಕಣಪ್ಪ, ಡಾಕ್ಟ್ರಿಂದ ಸಿರಪ್ನ ಕುಡ್ದವನು.
ಅಯ್ಯೋ ಅಯ್ಯೋ ಅಯ್ಯೋ, ಅಮ್ಮ ಮಾಡ್ತೀವಿ ಬಾಯ್.
ಅಲ್ಲಿ
ಈಗಂತೂ ಇನ್ನೋಸೆಂಟ್ ಹಂಗಾಗಿದ್ದಾನಲ್ಲ ಅವನು.
ಬೈತಾನೆ ಅಂತಾನೆ.
ಅಮ್ಮ ಎಲ್ಲೋಗ್ತಿದ್ದೆ ಗುಡ್ಡು ನಾವೀಗ?
ಎಲ್ಗೊಂದ
ನಮ್ಮೂರು
ದೇವಸ್ಥಾನಕ್ಕೆ ಹೋಗೋಣ ನೋಡಿ, ಹೆಂಗಿದ್ರು ಇವತ್ತೆಲ್ಲ ಕೂರ್ತಾರೆ ದೇವಸ್ಥಾನಕ್ಕೆ ಹೋಗಿ.
ಜೇನುಕಲ್ ಬೆಟ್ಟಕ್ಕೆ ಹೋಗಿ ಎಲ್ಗುಂದಕ್ಕೆ ಹೋಗಿ. ಟೈಮ್ ಎಷ್ಟು ಈಗ? ಒಂದಾಯ್ತಾ? ಹನ್ನೆರಡು ಆಯ್ತಾ? ಅಲ್ಲಿ ಬೇಡ ಕಣ.
ಗುಡು
ಗುಡ್ಡು, ಇಲ್ಲಿ ನೋಡು ಮಗ್ನೆ.
ಹಂಗೆ
ಶುರು ಹೆಂಗ್ ಕೂತ ನೋಡಲ್ಲಿ, ಈ ಕಡೆ ನೋಡ್ಕೊಂಡು. ಏನು
Mangaru Mail two song. College students get free Gemini upgrade for one year.
ಗುಡ್ಡು ನೀ ಓಡಿಸ್ತೀಯಾ?
ಬದೀತೀನಿ, ಕಾಲೆಲ್ಲ ಹೋಗ್ತೈತೆ. ಐ
ಅಮ್ಮ ಸೊ ನಿನ್ ಮೂರು ಮಕ್ಳು ಹಿಂಗೆ ಆದ್ವಲ್ಲ,
ಏನದು?
ನಿನ್ನ ಹತ್ರನೇ ಬರಬೇಕು, ನಿನ್ನ ಹತ್ರನೇ ಕೂರ್ಬೇಕು. ನೋಡಿ ಇವನು ಇಲ್ಲೇ ಮಲಗ್ತಿದ್ದೆ, ನನ್ನ ಹತ್ರ ಬರ್ತಿಲ್ಲ. ನೀನು ಹಿಂಗೆ ಮಾಡಾಳು. ಬುಜ್ಜಿ ಅಂತೂ ಕೇಳಲೇಬೇಡ, ಅವ್ನು ನಿನ್ಬಿಟ್ಟು ನಮ್ಮ ಹತ್ರ ಬರ್ತಾನೆ ಇರಲಿಲ್ಲ. ಗುಡು ಬಾ ಮಗ್ನೆ, ಮಲಗಿಸ್ಕೊಂತೀನಿ ನಾನು.
ಹೊಸ ಭಾಷೆ
ತುಂಬ ಟೈಮ್ ಆದಮೇಲೆ ಜೇನುಕಲ್ ಬೆಟ್ಟಕ್ಕೆ ಹೋಗ್ತಾ ಇರೋದು ಇವಾಗ ನಾವು. ಮಧ್ಯಾಹ್ನ ಆಗಿತ್ತು ಆಲ್ರೆಡಿ ನಾವೆಲ್ಲ ಹೊರಟಿ ಹೋಗೋಷ್ಟೊತ್ತಿಗೆ. ಆ ಜಿಜ್ಜಿ ಸಿದ್ದಪ್ಪ ಇಲ್ಲಿ ನೋಡು ಬಂಗಾರಿ, ನಿದ್ದೆ ಆಯಿತು. ಇಳಿಯದ?
ಸರ್ ಶಾತ ಕೇಳ್ತೀನಿ.
ಹ್ಞೂ ಕೇಳಿ ನೋಡಿ. ಎಲ್ಲಿಗೆ ಹೋಗ್ತಿದ್ದೀರ ಕಂದ?
ಕಡೂರು.
ಇಲ್ಲಿದೆ ಅಮ್ಮ. ಯಾರದು ಯಾರದು? ಕ್ಯೂಟಿ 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 ಕ್ಯೂಟಿ. ಅಲ್ಲಿ ಜಿಜ್ಜಿಗೆ ಹೋಗೋಣ ನಡಿ. ನಡಿ ಮುದು ಇದು ಇಳಿಶರು.
ನೀ ಹೇಳಿ.
ನಾನೇನು ಲಗೇಜ್ ಗಾಡಿನ ಎಲ್ಲ ನನ್ನ ಕೈ ಕೊಡ್ತೀರಲ್ಲ? ಹ್ಞೂ ಶರ, ಯಾವಾಗ ಬಂದಿದ್ದು ನೀನು? ಎಷ್ಟು ದಿನ ಆಯಿತು ಬಂದಿಲ್ಲಿಗೆ? ಅಲ್ಲ, ಎಷ್ಟು ದಿನ ಆಯ್ತು ನೀನು ಬಂದು? ದಾರಿಗೆ ಎಷ್ಟು ಬಿಡಿ ಬರ್ವಾಗ ಬಿದ್ದರೆ ಸುಸ್ತಾಗೈತೆ ಎಷ್ಟು ಬೇಗ. ಇಷ್ಟ ಕೂತ್ಕೊಂಡ್ರ ನಾ ಹೋಗ್ತಾ ಇರ್ತೀನಿ, ಬರ್ತೀರಾ? ಕರ್ಕೊಂಡು ಹೋಗ್ಲಾ ಅವನ್ನ?
ಬೇಡ, ಅವ್ನು ಕರ್ಕೊಂಡು ಹೋಗ್ತೀಯ.
ಆಲ್ಮೋಸ್ಟ್ ಎರಡು ವರ್ಷ ಆದಮೇಲೆ ಬರ್ತಿರೋದು.
ಇಳಿಯೋದೇನು ಕಷ್ಟ ಆಗಲ್ಲಲ್ಲ ಅಲ್ಲ ಗುಡು? ಅವನ ಈ ಕಡೆ ಕಂಬದ ಮೇಲೆ ಕೂರಿಸ್ಬಿಡೋಣ ಆಯ್ತಾ? ಅಲ್ಲ ಗುಡು, ಅಲ್ಲ ನೋಡೋನು
ಆ ಬಾವುಟದ ಒಂದು ಫೋಟೋ ಬಂದದ್ದು.
ಇಲ್ಲಲ್ಲ, ಹೋಗಿ ತೆಕ್ಕೊಡ್ತೀನಿ. ಅರೆ ಬಿಸಿಲು ಮತ್ತೆ ಯಾರು ಮೇಕತ್ತದ ಮತ್ತೆ?
ಹತ್ತಿರ.
ಫೋಟೋ ಬೇಕೇ ಬೇಕಾ? ಬಾಯ್ ಬಾಯ್. ಹೋಗೋರ್ನ ಬರೋರ್ನೆಲ್ಲ ಕರೆದು ಕರೆದು. ಸರಿ, ಇದು ಎಷ್ಟು ಅಡಿ ಇರ್ಬೋದು ಮಾಪ? ಲೇ ಅಂಬಾರಿ ಅಂತ ಇನ್ನೊಂದ್ಸಲ ನಿನ್ನ ಹಾಕೊಂಡು ತಿಂಡ ಹಾಕೊಂಡು ಬಾ.
ನೀನ್ ಬೇರೆ ಬರ್ತಿದ್ದಿಲ್ಲ.
ಇರಲಿ ಬಾ. ಓ, ನಾನಿಲ್ಲದೆ ವಿಡಿಯೋ ಬೇಕಾ? ವಿಡಿಯೋ ಮಾಡೋದು ಯಾರಂತ ಗೊತ್ತಾಗಬೇಕಲ್ಲ.
ಇದು ಬಿಕ್ಲು ಸಿಗ್ತಾನೆ.
ಅವನು ನೀರು ನತ್ತಿಗೆ ಎತ್ತಿಸ್ಕೊಂಡಲ್ಲ, ಅದಕ್ಕೆ ಬಾ. ಸರಿ, ಎಷ್ಟು ಊರು ಕಾಣೋದು ನೋಡು.
ಬಿಕ್ಲು ಆಯ್ತು, ನಿಮ್ಮ ಮನೆ ಕೊಟ್ಟಿರಾಯ್ತು.
ಇನ್ನೊಂಚೂರು ಅಲ್ಲಿ ಕೆಳಗಡೆ ಕೊಡೋಣ ನಡಿ. ಸರಿ, ಎಷ್ಟು ಜನ ಮಾತಾಡ್ಸ್ಕೊ ಬಂದಾನು?
ಈ ಯಾರು ಯಾರನ್ನೂ ಬಿಟ್ಟಿಲ್ಲ ಬರೋವಾಗೆಲ್ಲ.
ಎಲ್ಲನೂ ಮಾತಾಡ್ಸ್ಕೊಂಡಲ್ಲ. ಅಲ್ಲಿ ನಾಯಿನೂ ಬಿಡಲಿಲ್ಲ, ಎಪ್ಸಿ ಎಪ್ಸಿ ಕೂಗ್ತಿದ್ದ.
ನೋಡಿ ಹಾಂ ನೋಡಿ, ಇಲ್ಲಿ ಮೇಲೆ ಕೂಗ್ತಾನೆ ನೋಡಿ.
ಇಲ್ಲಿ ಮುಂದೆ ಎಲ್ಲ ಇದ್ರೆ ಕರ್ಕೊಂಬನ್ನಿ. ಸರ್, ನನಗೊಂದು ಎರಡು ಮೆಟ್ಲು ಇಳಿಸ್ಬೇಕಿತ್ತು. ಅವನು ಹಾರ್ಕೊಂಡೆ ಹೋಗ್ತಾನೆ. ಶರ್ಟ್ ಇಳಿ ನೀಟಾಗಿ. ಅವನು ಅಂಬೆಗಾಲ್ ಬಿಟ್ಟು ಗುಡುಗುಡು ನೋಡ್ಕನೀಗ. ಬೇಡ ಬಾ ಮಗನೆ, ಗುಡು ಬಾ ಬಾ. ಐ ಹೇಳು ಸಿದ್ದಪ್ಪ, ನೆಕ್ಸ್ಟ್ ನಾ ಬರೋಷ್ಟೊತ್ತಿಗೆ ಗುಡುಗುಡು ಅಂತ ಹತ್ಕೊಂಬರಂಗಿರ್ಲಿ.
ಆ ಬಂತು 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 ಬಂಗಾರಿ ಬಂತು.
ಅಣ್ಣ
Stop stop stop.
ಹೇಳಣ್ಣ.
ಹ್ಞೂ ಪಪ್ಪ ಬನ್ನಿ.
ಹಲೋ, ಸಿದ್ರಬೆಟ್ಟಕ್ಕೆ ಬಂದಿದ್ದೆ.
ಚಿನ್ನಮ್ಮ ಬಾ.
ಅದೇ ಅವನು ದೇವಸ್ಥಾನಕ್ಕೆ ಬಂದೆ, ಬೆಟ್ಟ ಇಳಿತಾ ಇದ್ದೀನಿ. ಹಾಂ,
ಗುಡಮ್ಮ ಬಾ ಬಾ ಬಾ.
ಅದಕ್ಕೆ ಹೇಳ್ದೆ
ಆಲ್ಮೋಸ್ಟ್ ನಾನು ಬಂದು ಎರಡೂವರೆ ವರ್ಷ ಆಗಿತ್ತು, ಇವಾಗ ಬರ್ತಿರೋದು.
ಬಂದಿದ್ದು ಇಳಿತಾ ಇದ್ದೀವಿ. ಹ್ಞೂ, ಗೊತ್ತಾಯ್ತು, ನಾನು ಹೇಳಿದ್ದೀನಿ
ಒಳ್ಳೆ ದರ್ಶನ ಆಯಿತು. ಈಗ ನೋಡೋಣ, ಪ್ರಸಾದ ಸಿಕ್ಕರೆ ತಿಂದ್ಕೊಂಡು ಮನೆಗೆ ಹೋಗೋದು ಅಷ್ಟೇ.
ಅಷ್ಟೇ ಬರೋದು.
ಬರ್ತಾ ಇದ್ದಾರೆ. ನಾನು ಸಿಂಗಲ್ ಅಲ್ವಾ, ಸೊ ಹಾಗಾಗಿ ಫಾಸ್ಟಾಗಿ ಇಳ್ದೋಗ್ಬೋದು.
ನಾ ಇದು ಬಿಟ್ಟೋಗತ್ತಾಗೆ ನಾ ಬೆಂಗಳೂರಿಗೆಲ್ಲ ಹೋಗ್ಬೇಕು, ಬೆಂಗಳೂರು ಕರ್ಕೊಂಡು ಹೋಗತ್ತಲ್ಲವ ಕೇಳ್ಬಾರ್ದು.
ಅವನು ಪಾಪು ಕರ್ಕೊಂಡು ಬರೋದು ಕಷ್ಟ ಆಗ್ತಿದೆ.
ಅದಕ್ಕೆ ಅಂತ ಹ್ಞೂ ಆಯ್ತು ಅಂತ ಸುಮ್ಮನೆ ಹೋದ ಅವನು, ಮತ್ತೆ ಮಾತಾಡಿಲ್ಲ.
ನಾನು ಒಂಚೂರು ಮುಂದೆ ಹೋಗಂಗಿಲ್ಲ. ನನ್ನ ಮಗಂಗೆ ಫುಲ್ ಜಲಸ್. ಅಮ್ಮ ಅಮ್ಮ ಅಂತ ಕೂಗಿ ಕೂಗಿ ನಿಲ್ಲಿಸ್ಬಿಡ್ತಾನೆ.
ಇನ್ನೇನು ಗಾಡಿ ಬರುತ್ತಲ್ಲ, ಅವ್ನ ಪ್ಲೇನು ಬಂದ್ಮೇಲೆ ಸ್ವಲ್ಪ ದಿನಕ್ಕೆ
ರೋಡ್ ತುಂಬ ಅಪ್ಪ ಮಗನೇ ಇರ್ತಾರೆ. ಕಬ್ಬಿನಲ್ಲೀಗ ಇವನಿಗೇನು ಬೇಡ. ಆಹಾ, ಹ್ಞೂ ಹೋಗಿ ಅಪ್ಪಂತಕ್ಕೆ. ಹಾ ಜಿಜ್ಜಿ ಮಾಡಿ ಮಾಡ್ಕ, ಸಣ್ಣ ಮಾಡ್ಕ ಅದಕ್ಕೆ ಜಿಜ್ಜಿಗೆ.
ಬರ್ತಿರೋರಿಗೆ.
ಏ ಎಳಿಬಾರ್ದು, ಚಿಕ್ಕ ಬೈತಾರೆ. ಇಲ್ಲಿ ಕಡೆಯಿಂದ ಹೋಗ್ತಿದ್ದೀಯಾ? ಅಕಸ್ಮಾತ್ ಇಲ್ಲಿ ಬೈಪಾಸಲ್ಲಿ ಓಪನ್ ಇಲ್ಲ ಅಂದ್ರೆ ಮತ್ತೆ ಹ್ಮ್ ನಮ್ಮ ಮನೆ ಜೂನಿಯರ್ ಡ್ರೈವರ್ ಇವರು. ಅಯ್ಯೋ ಅಯ್ಯೋ ಆ ಅಯ್ಯೋ ಪಾಪ ಎದುರಿಸು, ಹೆಂಗ್ ಎದುರಿಸೋದು? ರೋಡಿ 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 ಬೇಬಿ ಆಯ್ತಿದು.
ಹ್ಞೂ, ನಾಯಿ ನೋಡು, ನಾಯಿ ನೋಡು, ನಾಯಿ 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 ನಾಯಿ
ಎಷ್ಟಿದೆ ನೋಡಲ್ ನಾಯಿ,
ಗಾಡಿ ಒಳಗೆ.
ಎಷ್ಟಿದೆ ಮಗನ ನಾಯಿಯಲ್ಲಿ?
ಓ
ಬಾಬೋ ಗಾಡಿ ಒಳಗೊಂದು ಇದು, ಅಲ್ಲೊಂದಷ್ಟು. ಒಪ್ಪ ಹೋಗ್ಬಿಡ್ತಾ. ಇಲ್ಲಿ ಬೂವ ಇದೆ ನೋಡಲ್ಲಿ.
ಕನಸೆಲ್ಲ ನನಸಾಗುತ್ತಿರಲಿ.
ಆ ಅಂಬಾ ಅಂಬಾ ಎಷ್ಟೋಯ್ತು ಬಂಗಾರಿ ಅಂಬಾ? ಏನು ಮಧು ಅಂಬಾ ಹೋಯ್ತಾ?
ನೋಡಾಗ್ಲೇನೆ ಇದೇ ರೋಡಲ್ಲಿ ಹಿಂಗೆ ಹೋಗ್ಬಿಟ್ಟಿದ್ರೆ ನಮ್ಗೆ ಎಷ್ಟೋ ಕಿಲೋಮೀಟರ್ ಹತ್ರ ಆಗೋದು.
ಬೇಗನೆ ಆಗ್ತಿತ್ತಲ್ಲ, ಸುಮ್ಮನೆ ಸುತ್ತಾಕೊಂಬಂದ್ವಿ.
ಮಿನಿಮಮ್ ಒಂದು ಎರಡು ಮೂರು ಕಿಲೋಮೀಟರ್ ಹತ್ರ ಆಗೋದು.
ನನ್ನ ಮಾತು ಕೇಳಬೇಕು ಅಲ್ಲ ಮಗನೇ. ನಾವು ಹಿಂಗ ಸರ್ ಆಗ್ಲೇ ನೋಡ್ಕೊಂಡು ಹೋಗಿದ್ದು.
ಮನೆ ನಿನ್ ಕೈ ಸುಮ್ಮನೆ ಇದ್ರೆ ಒಳ್ಳೇದು ಮನೆ.
ಹಾಂ ಗುಡಿ ಏನು ಮಾಡಿದೆ? ಛೇ ಛೇ ಛೇ, ಅಲ್ಲಿ ಅಂಬ ಇದೆ ನೋಡಲ್ಲಿ ನಾಯಿ.
ಇನ್ನೊಂದು ಕುರಿ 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 ಹಸು ಎರಡು ಇದೆ ನೋಡು. ಏ ನಾಯಿ ಅದು. ಇಲ್ಲಿ ಇಲ್ಲೊಂದು ನಾಯಿ ಕೂತಿತ್ತೆ.
ನೋಡಿದ್ರೆ
ಈ ನಾಯಿ ನಂಗೆ ಡೈಲಿ ನೋಡ್ತಿರ್ತೀರ ಅಲ್ಲಿ ನೋಡು, ಎರಡು ಕುರಿ.
ಎಷ್ಟಿರ್ಬೋದು ಕಿಲೋಮೀಟರ್? ಸರಿ, ಇದೇ ಹೊರ್ಗಡೆ ನಾವು ಟ್ರಿಪ್ ಹೋದಾಗ ಈ ಥರ ಇದ್ರೆ ವಾ ಅಂತ ನೋಡ್ತಿರ್ತೀವಿ. ಯಾಕ ಮಗನೇ?
ಊಟಿನ ಹಿಂಗೆ ಇರೋದು, ಇದೇನು ಹಿಂಗೆ ಕಾಣುತ್ತೆ ಕಾಡು, ಬೆಟ್ಟ ಗುಡ್ಡದ ಮನೆ ಇರ್ತಾವ ಅಷ್ಟೇ.
ಹ್ಮ್ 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 ಇದ್ ನೋಡಕ್ಕೆ ನೀವು ಅಲ್ಲಿಗೆ ಹೋಗಿದ್ರಿ?
ಇಲ್ಲೇ ನೋಡ್ಕೊಂಬಿಡ್ ನೀನು ಕರ್ಕೊಂಡು.
ಹಾ, ನೀವ್ ಅಲ್ಲೋಗಿ ನೋಡ್ಕೊ ಬನ್ನಿ, ನಾವ್ ಇಲ್ಲೇ ನೋಡ್ತೀವಿ. Wow, very nice. ಆಮೇಲೆ
ಮನೆ ಎಲ್ಲಿಗೆ ಹೋಗ್ತಿದ್ವಿ ಮಗನೇ ಇವತ್ತು ನಾವು? ಯಾವ ಊರಿಗೆ ಹೋಗ್ತಿದ್ವಿ ಮಗನೇ? ಹೇಳಿ, ಯಾವ ಊರಿಗೆ ಹೋಗ್ತಿದೀವಿ? ಯಾವ ಊರು?
ಅವನಿಗೂ ನಿದ್ದೆ, ನನಗೂ ನಿದ್ದೆ.
ಜೊತೆ ನೀರು ಹೆಂಗ್ ಹೊಡಿತು ಗಾಡಿ ನಾಳೆ ಬೆಳಗ್ಗೆ ಗೊತ್ತಾ? ಸೇಮ್ ಅದೇ ಥರ ಎಲ್ಲ ಕಡೆ ಟೀಗೆ ಶೀಟ್ ಕಾಣುತ್ತೆ ಫುಲ್, ಎಲ್ಲ ಥರ ದೊಡ್ಡ ನೀಲಗಿರಿ ಮರಗಳು. ಇಲ್ಲ ನೋಡ್ಕೊಂಬರೋ, ಊಟಿ ತೋರಿಸಿದ್ದೀನಿ, ಮತ್ತೆ ಊಟಿ ಕರ್ಕೊಂಡು ಹೋಗೋನ್ ಬೇಡ.
ಹ್ಮ್ ಹ್ಮ್ ಹ್ಮ್
Investment in securities market are subject to market risks. Read all the related documents carefully before.
ಅದೇ ಒಂಥರ ಚೆನ್ನಾಗಿದೆ ಇದು. ಕ್ಯಾಮ್ರಾಗಿಂತ ರಿಯಲ್ ಆಗಿ ಚೆನ್ನಾಗಿ ಅನಿಸ್ತಿದೆ. ಕ್ಯಾಮ್ರಾ ಅಷ್ಟೊಂದು ಜಸ್ಟಿಸ್ ಮಾಡ್ತಿಲ್ಲ.
ಒಳಗೆ
ಇನ್ನು ಎಷ್ಟು ಕಿಲೋಮೀಟರ್ ಇದೆ ಮನೆಗೆ?
ಏನ್ ಮನೆಗೆ ಇನ್ನೊಂದು ಐದು ಕಿಲೋಮೀಟರ್.
ಐದೇ ಕಿಲೋಮೀಟರ್. ಆಮೇಲೆ ಹೋಗಿ ಮಲ್ಕೊಬಿಡುದು. ನನ್ನ ಮಗ ಈಗಲೇ ಮಲಗ್ತಿದ್ಯಾ ಅಂತ.
ಹ್ಮ್ ಏನವ ಬೆಕ್ಕ?
ಅಲ್ಲಿ ಬೆಕ್ಕು.
ಇವಾಗ ಜಸ್ಟ್ ಮನೆಗೆ ಬಂದಿದ್ದೀವಿ. ಇದು ನಮ್ಮ ಅಕ್ಕನ ಊರಿಗೆ ಕಳಿಸೋ ತನಕ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದು. ಅವ್ರಿಗಿಂತ ಮುಂಚೆ ನಾನೇ ಊರಿಗೆ ಬಂದೆ. ಸೊ ಹಾಗಾಗಿ ವೀಡಿಯೋನ ಇವತ್ತಿಗಿಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ವೀಡಿಯೋ ಇಷ್ಟ ಆದರೆ ಪುಟ್ಟೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.